ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ ಹೇಗಿದ್ರಿ? ಎಲ್ಲರಿಗೂ ಕೂಡ ಹ್ಯಾಪಿ ವುಮೆನ್ಸ್ ಡೇ. ಪ್ರತಿಯೊಬ್ಬ ಅಕ್ಕ ತಂಗಿ ತಾಯಂದಿರು ಎಲ್ಲರಿಗೂ ಕೂಡ ಹ್ಯಾಪಿ ವುಮೆನ್ಸ್ ಡೇ, ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನಿವಾಗ ಸಾಯಂಕಾಲ ಬ್ಲಾಗನ್ನು ಶುರು ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ಸೊ ಮಹಿಳಾ ದಿನಾಚರಣೆ ಅಂತಂದ್ರೆ ನಮ್ಮದೇ ಆದಂಥ ಒಂದು ಸ್ಪೆಷಲ್ ಡೇ ಇದು. ಯಾವಾಗಾದರೂ ವರ್ಷನೇ ಒಮ್ಮೆ ಆಚರಿಸೋದಕ್ಕಿಂತ ನಾವು ಪ್ರತಿ ದಿನನೂ ಕೂಡ ನಾವು ಮಹಿಳಾ ದಿನಾಚರಣೆನ ನಮ್ಮ ಖುಷಿಯಿಂದ ಮನಸ್ಸಲ್ಲಿ ಆಚರಣೆ ಮಾಡ್ಕೋಬೇಕು ನೋಡ್ರಿ. ಸಿಂಪಲ್ ಆಗಿ ಒಂದು makeup ಮಾಡ್ತಾ ಇದ್ದೀನಿ ನೋಡ್ರಿ. ಡೈಲಿ ಏನು makeup ಮಾಡಂಗಿಲ್ಲ ಫ್ರೆಂಡ್ಸ್, ಅಷ್ಟೇ ಸ್ವಲ್ಪ ಮುಖ ತೊಳೆದು ಕೂದಲ ತುರ್ಬ ಕಟ್ಟಿ ಒಂದು ಕ್ಲಿಪ್ ಹಾಕೊಂಡ್ಬಿಟ್ರೆ ಮುಗಿ, ಇಡೀ ದಿನ ಹಾಗೇ ಇರ್ತಿದ್ದೆ. ಸೊ ಇವತ್ತ ಸ್ವಲ್ಪ ನಮ್ಮದೇ ಆದಂಥ ದಿನ ಇರೋದ್ರಿಂದ ಒಂಚೂರು makeup ಆದ್ರೂ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ನನ್ನ makeup ಇಷ್ಟೇ ನೋಡ್ರಿ, ಸಿಂಪಲ್, ಬೇರೆ ಏನು ಜಾಸ್ತಿ ಯಾವ ಪ್ರಾಡಕ್ಟು ಯೂಸ್ ಮಾಡಲ್ಲ. ಮಾಡಿದರೆ ಒಂದು ಫೇರ್ ಆ್ಯಂಡ್ ಲವ್ಲಿ ಒಂಚೂರು ಪೌಡ್ರ್ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಇಷ್ಟೇ ನನ್ನ ಸಿಂಪಲ್ makeup. ಬರ್ರಿ ಇವತ್ತ ಒಂದು makeup ಜೊತೆಗೆ ಇವತ್ತಿನ ಬ್ಲಾಗನ್ನು ಶುರು ಮಾಡಿದ್ದೀನಿ. ಮಹಿಳಾ ದಿನಾಚರಣೆಯ ಬ್ಲಾಗ್ ಆಗಿರ್ತೈತೆ ನೋಡ್ರಿ ಇವತ್ತಿನ ದಿನ ಶನಿವಾರ. ಸೊ ಸಾಯಂಕಾಲ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಸಾಯಂಕಾಲ ವಿಷ್ಣು ಸಹಸ್ರನಾಮ ಹಚ್ಚಿದ್ದೀನಿ, ಹಂಗಾಗಿ ನಿಮ್ಗೆ ಅದು ಆವಾಜ್ ಕೇಳ್ತಿರ್ಬೋದು. ಈ ಥರ ಹಾಕೊಂಡಿದ್ದೀನಿ. ಸಣ್ಣ ಹಾಕಿದ್ದಾಗ ಪಂಚ ಪ್ರಾಣ ನನಗೆ ಈ ಥರ ಎಷ್ಟೆಲ್ಲ ಹಾಕೊಳೋದಿಕ್ಕ. ಸೊ ಇವಾಗ ಹಾಕೊಳಕ್ಕೆ ಹೋದ್ರೆ ಯಾಕೋ ಒಂಥರ ಬೇಡ ಅನ್ಸುತ್ತೆ. ಭಾಳ ದಿವ್ಸದ ಮ್ಯಾಗ ಈ ಥರ ಹಾಕೊಂಡಿದ್ದೀನಿ. ಕಂಪ್ಲೀಟ್. ಬರ್ರಿ, ನನ್ನ makeup ಕಂಪ್ಲೀಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಕಿವಿಯನ್ನು ಒಬ್ಬೊಬ್ರು ಹಾಕೊಳ್ಳಿಕ್ಕೆ ಭಾಳ ಅಸಹ್ಯ ಕಾಣಿಸ್ತಾರ, ಬಟ್ ನನಗೇನು ಆ ಥರದ್ದು ಫೀಲ್ ಅನ್ಸಲ್ಲ. ಕಿವಿಯನ್ನು ಹಾಕೊಳ್ದೇ ಇದ್ರೂ ಒಂಥರ ಮುಖದೊಳಗೆ ಕಳೆ ಅಂತ ಅನಿಸ್ತೈತಿ. ನಿಮ್ಗೆ ಯಾವ ಥರ ಅನ್ಸುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ವಿಡಿಯೋನ ಶುರು ಮಾಡೋಣ. ಸಾಯಂಕಾಲ ನೋಡ್ರಿ ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ಈ ಥರ ಪೂಜೆ ಮಾಡಿದ್ದೆ, ಒಂಥರ ಖುಷಿ ಅಂತ ಅನಿಸ್ತೈತಿ, ಮನ್ಸಿಗೆ ಸಮಾಧಾನ ಅಂತ ಅನಿಸ್ತೈತಿ ನೋಡ್ರಿ. ಎಲ್ಲ ದಿನ ಹೂವಿಟ್ಟು ಪೂಜೆ ಮಾಡಿದ್ರೆ ಅಷ್ಟು ಖುಷಿ ಅನ್ಸುತ್ತೆ, ಮನ್ಸಿಗೆ ಎಷ್ಟು ನೆಮ್ಮದಿ ಅಂತ ಅನಿಸ್ತೈತಿ ನೋಡ್ರಿ. ಒಂದು ಪಾಸಿಟಿವ್ ವೈಬ್ರೇಷನ್ನ ಜಾಸ್ತಿ ಅಂತ ಅನಿಸ್ತೈತಿ. ಸೊ ಇವಾಗ ಸಂಜೆ ಮಾಡಿ ಎಲ್ಲ ಸ್ವಲ್ಪ ಫ್ರೆಶ್ ಆಗಿ ಮುಖ ಗಿಖ ತೊಳ್ಕೊಂಡು ಸ್ವಲ್ಪ ದೇವ್ರ ಮುಂದೆ ದೀಪ ಹಚ್ಚಿದ್ರೇ ಸಮಾಧಾನ ನೋಡ್ರಿ. ಈ ಥರ ಪೂಜೆ ಆಗೈತಿ. ಈ ಸಿಂಪಲ್ ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಒಂದು ಸ್ವಲ್ಪ ಚಹಾ ಕುಡಿಯಮಂತ್ರಿ. ಚಹಾ ಕುಡಿದ್ರೆ ನಮಗೆ ಸಮಾಧಾನ ನೋಡ್ರಿ ಫ್ರೆಂಡ್ಸ್. ಇರ್ಲಿಕ್ಕಂದ್ರೆ ಏ ಬಂದ್ ಮಾಡುವ ಟಿವಿನ. ಇಲ್ಲ ಆ ಟಿವಿ ಸಂಬಂಧ ಭಾಳ ವಜ್ಜೆಗಿದ್ಯಾ ನೀನು? ಪೂರ ಬಂದ್ ಮಾಡು, ಇಲ್ಲಿ ಬೇರೆ ಪ್ರಾರ್ಥನೆ ಮಾಡ್ತೀರೇನ್ ಬಂದು? ಸಮಾಧಾನ ಮಕ್ಕಳಿಗೆ ಹೇಳಕ್ ಹೋದ್ರೆ ಕೇಳಲ್ರಿ, ಒಂದೊಂದ್ಸರಿ ರ್ಯಾಶ್ ಆಗಿ ಹೇಳ್ಬೇಕಾಗ್ತದ ಅವ್ರಿಗೆ. ಹಾಲು ಸ್ವಲ್ಪ ಇದ್ದು ರೀ, ಈಗ ಅಷ್ಟು ಪೂರ್ತಿಕ ಚಹಾ ಮಾಡ್ಕೊಂಡು ಕುಡಿತೀನಿ.
ಬ್ರೆಡ ಬಿಸ್ಕಿಟ ಟೋಸ್ಟ ಖಾರಿ ಈ ಥರ ಇದ್ದಾಗ ಮಕ್ಳಿಗೆ ಕೊಟ್ಟಿರ್ತೀನಿ ರೀ ಫ್ರೆಂಡ್ಸ್. ದಿನ ಚಹಾ ಕುಡಿಯೋದು ರೂಢಿ ಇಟ್ ಇಡಿಸಿಲ್ರಿ ಮಕ್ಳಿಗೆ. ನನ್ನ ಮದುವೆ ಆಗೋವರೆಗೂ ಮಮ್ಮಿ ನಮಗೆ ಚಹಾ ಕುಡಿಯೋಕೆ ಕೊಟ್ಟಿದ್ದಿಲ್ಲ ರೀ ಫ್ರೆಂಡ್ಸ್. ಯಾವಾಗಾರ ಹಿಂಗೆ ವಾರದಾಗ ಒಮ್ಮೆ ಎಷ್ಟಕ್ಕೊಂದು ಬ್ರೆಡ ಬಿಸ್ಕಿಟ ಇದ್ದಾಗ ತಿನ್ ವಾರದಾಗ ಒಮ್ಮೆ ಹೊಟ್ಟೆ ತುಂಬಂಗೆ ಅದನ್ನ ನಾಷ್ಟ ಥರ ಕೊಟ್ಬಿಡಕ್ರಿ. ಮತ್ತೊಂದು ವಾರ ತನಕ ಜಪ್ಪಿಲ್ಲ. ಹಿಂಗೆ ಯಾವಾಗಾರ ಮಮ್ಮಿಗೆ ಮಾಡುವಾಗ ಒಂಚೂರು ಉಳಿದ್ರ ಮಾಡಿದ್ರೆ ಅಷ್ಟೇ ಒಂದೊಂದು ಗುಡ್ಡು. ಇಲ್ಲಿಕಂದ್ರೆ ಹಿಂಗೆ ಕಂಪಲ್ಸರಿ ಕೊಡಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ. ಅದು ಒಂದು ಒಳ್ಳೆ ಪದ್ಧತಿ ಇಟ್ಟಿದ್ದಿರಿ ನಮ್ಮ ಅವ್ವರು.
चल मग काय जरा
ಸೊ ಈ ಥರದ್ದು ಕಿವೇನು ಇದ್ದು ನೋಡ್ರಿ, ಅವನ್ನೇ ಹಾಕೊಂಡಿನಿ. ರಗಡ್ ಅದಾವ್ರಿ, ಆರ್ಟಿಫಿಷಿಯಲ್ ಅದಾವು, ಗೋಲ್ಡನ್ ಕೂಡ ಒಂದೊಂದು ಇದ್ದು ನೋಡಿರ್ತೀರಿ ನೀವೆಲ್ಲ ವಿಡಿಯೋದೊಳಗೆ.
पहिला पूजा पूजा
ಸೊ ಈ ಥರದ್ದೆಲ್ಲ ಹಾಕೊಂಡ್ರೆ ಚೆನ್ನಾಗಂತ ಅನಿಸ್ತೈತಿ. ಹೆವಿ ಇರ್ತಾವಲ್ಲ, ಅಂದ್ರೆ ನೋಡಕ್ಕೆ ಹೆವಿ ಅಂತ ಅನಿಸ್ತಾವು, ಬಟ್ ಹಾಕೊಳಕ ಕಂಟಿನ್ಯೂ ಡೈಲಿ ಹಾಕೊಳಕ್ಕೆ ಒಲ್ಲ ಅನಿಸ್ತೈತಿ.
नंदी आला नंदी आला
ಸ್ವಲ್ಪ ರೀಲ್ಸ್ ಅದು ಹಿಂಗೆ ಮಾಡಾಗ ಮಟ್ಟಾಗ ಹಿಂಗೇನ ಫಂಕ್ಷನ್ ವೇರ್ ಇದ್ದಾಗ ಹಾಕೋಬೋದು, ಫಂಕ್ಷನ್ ಇದ್ದಾಗ ವೇರ್ ಮಾಡ್ಬೋದು.
ए म्हणून
ಸೊ ಚಹಾ ಕುದಿಲ್ರಿ ಮಸ್ತಾಗಿ. ಚಹಾ ಕುಡಿತಾ ಸ್ವಲ್ಪ ಗ್ಯಾಲರಿ ಕುಂತು ಮಾತಾಡೋಣ.
मम्मा. श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने.
ಇಲ್ಲ ನಿಂದ ಆವಾಜ ಬರೋಲ್ತು.
श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने.
ಪಕ್ಕಡ ಎಲ್ಲ ಐತವ್ರಿ ಪಕ್ಕಡ
श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने.
ಸ್ವಸ್ಥ ಅದಮ್ರಿ. ನಮ್ಮ ಮಾವಾರು ಬಂದಾರ್ರಿ, ಹಿಂಗೆ ಚಹಾ ಮಾಡೀನಿ. ನಿಂದ್ರಿ ನಿಂದ್ರಿ ನಿಂದ್ರಿ, ನಾ ಹಾಕ್ತದಮ್ರಿ ಸ್ವಸ್ಥ.
श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने.
ಕಟ್ ಬಂದ್ ಮಾಡ್ರಿ, ಗ್ಯಾಸ್ ಬಂದ್ ಮಾಡ್ರಿ.
श्रीराम राम
ಚಹಾ ಮಾಡಿ
ಏ ಎಲ್ಲ ಆಗ್ಯದಲ್ಲ.
रामेति रमे रामे मनोरमे सहस्रनाम तत्तुल्यं राम.
ಇಲ್ಲ ಅದು ಇರೋದು ಹೆಂಗದ್ರಿ. ಚಹಾ ಮಾಡೇನ್ರಿ.
ಸಾಕು ಸಾಕು ಸಾಕು.
ದಮರಿ ನಿಮ್ಗೆ ಕಪ್ಪನೇ ಕುಡ್ತಾ ಕಪ್ಪನೇ ಒಲ್ಲ
भक्त नमस्कार घेई पार्वतीचा बाळ, भक्त
ಹಾಂ
ನೀವು ಕಪ್ಪನೇ ಕುಡಿಯಲ್ರಿ.
नमस्कार घेई पार्वतीचा बाळा. शंकराच्या लाडी बाळा गणराया, शंकराच्या
ಅಷ್ಟೇ ಸಾಕು ನಿಮ್ಗೆ, ಸಾಕು.
ಹಾಂ, ಸಾಕು.
लाडी बाळा गण. उंदराचा पाठीवर बैसे तुझे थोर मूर्ती बुद्धी ऐसी जैसी किती तिन्ही लोकी.
ಚಂದಾಗ ಹೇಳ್ರಿ, ಹಿಂಗ್ಯಾಕೆ ಮಾಡ್ತೀರಿ?
देवा परशु तुझ्या हातील दुष्ट वाटे, परी आम्हावरी प्रीती बहुतू. तुझ्या मोदकाची गोडी येव आमच्या मनाला आणि आमचा हा बळ तुझे.
ದಿನಾನು ಮಕ್ಕಳಿಗೆ ಈ ಥರ ಪ್ರಾರ್ಥನೆ ಮಾಡಕ್ಕೆ ಹಚ್ತೀನಿ ರೀ. ಅವರಿಗೂ ಒಂದು ದೇವ್ರ ಮ್ಯಾಗ ಭಕ್ತಿ ಭಯ ಅನ್ನೋದಿರುತ್ತೆ.
पाही मामा पाही मामा सिद्धरामा म्हण की. पापनाश भव गुरु सिद्धरामा, सत्यम शिवम सुंदरम सिद्धरामा, नित्यतृप्त मठाधीश सिद्धरामा, पाहि मामा पाहि मामा.
ವುಮೆನ್ಸ್ ಸ್ಪೆಷಲ್ ಡೇ ಇವತ್ತು ನನ್ನ ಖುಷಿಗೆ ಸುಮಾರು ದಿನ ಆಯ್ತು ರೀ ಫ್ರೆಂಡ್ಸ. ಯಾಕೋ ಮನ್ಸಿಗೆ ಕಿರಿಕಿರಿನ ಅಂತ ಅನಿಸಿತ್ತು, ಸಮಾಧಾನ ಇದ್ದಿಲ್ಲ. ಸೊ ಇವಾಗ ಸ್ವಲ್ಪ ಏನೋ ಸ್ಪೆಷಲ್ ಥರ ಮಾಡಿದ್ರೆ ಆಯಿತು, ಏನೋ ಖುಷಿ ಅಂತ ನೋಡ್ರಿ. ಸ್ಪೆಷಲ್ ಡೇ ಮನ್ಯಾಗನೇ ಏನೋ ಒಂದು ಚೇಂಜ್ ಮಾಡೋದು. ನಿಮ್ಗೆ ಈ ಕುಕ್ಕರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ನಾನೀಗ ಪಾವ್ ಭಾಜಿ ಮಾಡೋಕೆ ಎಲ್ಲ ತರಕಾರಿನ ನಾನು ಕುದಿಯಕ್ಕೆ ಹಾಕಿದ್ದೀನಿ ರೀ. ಆಲ್ರೆಡಿ ಒಂದು ಐದಾರು ಸಿಟ್ಟಿ ಆಗ್ಯಾವ. ಇದು ದೊಡ್ಡ ಕುಕ್ಕರ, ಇದು ಐದು ಲೀಟ್ರದ್ದು ಅವ್ವ ಕೊಡ್ಸಿದ್ದು ನೋಡ್ರಿ ಫ್ರೆಂಡ್ಸ. ಮದುವೆ ಆಗಿ ಇದು ಮದುವೆ ಕೊಡ್ಸಿದ್ರಿ ಇದು ಐದು ಲೀಟ್ರ. ನನಗೆ ಆಮೇಲೆ ಇದು ದೊಡ್ಡದಾಗಕತ್ತಿರೋದ್ರಿಂದ ಆಮೇಲೆ ಮೂರು ಲೀಟ್ರದ್ದು ನಡ್ಬರ್ಕ್ ಯಾವಾಗ ತೊಗೊಂಡು ಬಂದಿದ್ರು, ಅದು ಖರಾಬಾಯಿತು. ಮತ್ತು ಬೆ ಎರಡನೇ ತೊಗೊಂಡೀನಿ, ಅದು ಕೂಡ ಸಿಟಿ ಹರೈತೆ ನೋಡಿರ್ಬೋದು ನೀವು.
ನಮ್ಮ ಶ್ರದ್ಧಾ ಸಿಸ್ಟರ್ ಅವರು ಕೊಟ್ಟಿದ್ದಾರೆ, ಮೊನ್ನೆ ಕಮೆಂಟ್ ಹಾಕಿದ್ರು ನಾವು ಕೊಟ್ಟಿರೋ ಕುಕ್ಕರ್ you cooker use ಮಾಡಿರಿ ಅಂತೇಳಿ. ಸೊ ಯಾಕಲ್ಲಕ್ರಿ ಸಿಸ್ಟರ ಯೂಸ್ ಮಾಡ್ತೀನಿ. ಅಂದರೆ ಇದು ಐತೆ ನೋಡಿರಿ, ಎರಡೆರಡು ಆತಾವ ಅಂತೇಳಿ ಇದು ಮಾಡಿದೆ. ಸೊ ನೋಡೋಣ ಅಂತ ಅದು ರಿಪೇರಿ ಕಡೆಗೆ ಅವ್ರು ಮಾಡ್ಕೊಂಡು ಬರಲ್ಲಾಗ್ಯಾರ ಯಜಮಾನ್ರು, ನಾನು ಪಟ್ಟು ಹಿಡ್ದೀನಿ. ಸೊ ಹೆಂಗಾಗುತ್ತೆ ನೋಡೋಣ ಅಂತ ಮುಂದೆ. ಇವಾಗ ಇನ್ನೊಂದು ಸಿಟ್ಟಿ ಆದ್ರೆ ಬಂದ್ ಮಾಡಿಬಿಡ್ತೀನಿ ರೀ ಇದನ್ನು. ತರಕಾರಿ ಎಲ್ಲ ಕಟ್ ಮಾಡಿದೆ ನೋಡಿರಿ ಫ್ರೆಂಡ್ಸ್. ತರಕಾರಿಕಿನ್ನ ಅದ್ರ ವೇಸ್ಟೇಜೇ ಜಾಸ್ತಿ ಬಂದೈತಿ. ಇದನ್ನು ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಒಂದು ಕ್ಯಾರಿ ಬ್ಯಾಗ್ದಾಗ ತೊಗೊಂಡು ಹಾಕ್ತೀನಿ ರೀ, ಸೈಡಿಗೆ ಇಡ್ತೀನಿ, ಕಸದ ಗಡಿಯಾಗ ಹಾಕಲ್ಲ. ಹೇಳ್ತೀನಲ್ಲ ವಿಡಿಯೋದಾಗ ಯಾವಾಗಲೂ. ಇದು ಅಲ್ಲ ರೀ ತೊಳೆದು ಈ ಥರ ಕಟ್ ಮಾಡಿ ಇಟ್ಟೀನಿ. ಮಕ್ಕಳಿಗೆ ಬೆಳ್ಳುಳ್ಳಿ ಸುಲಿಯಕ್ಕೆ ಹೇಳೀನಿ, ಎರಡೆರಡು ಎರಡೆರಡು ಸುಲ್ದು ಇಲ್ಲಿ ತಂದು ಇಡೋ ಥರ ಒಂದು ವಾಟಿ ತೊಗೊಂಡು ಅದ್ರಾಗ ಇಡ್ರಿ ಅಂತ ಹೇಳೀನಿ. ಒಂದು ಈಗ ವಾಟಿ ಒಯ್ದಾರ. ಇದನ್ನೆಲ್ಲ ಕ್ಯಾರಿ ಬ್ಯಾಗ್ ಹಾಕಿ ನಾಳೆಗಾರ ಮುಂಜಾನೆ ಆಕಳಿಗೆ ಒಯ್ದೆಲ್ಲ ಹಾಕಿ ಬರುತ್ತೆ ರೀ. ಆಕಳು ಬುಟ್ಟ್ಯಾಗ ಮೊಸ್ರು ಬುಟ್ಟೆ ಹಾಕಕ್ಕೆ ಬರುತ್ತೆ. ಎಲ್ಲ ತರಕಾರಿನೇ ಐತೆ ನೋಡ್ರಿ ಇದೆಲ್ಲ, ಮತ್ತು ತಿಂತಾವಲ್ಲ ಅದಕ್ಕಂತೇಳಿ.
A A B C D E F G H I J K L.
ಇಲ್ಲೇನೇನು ಅಭ್ಯಾಸ ನಡ್ದದ್ರಿ, ಫುಲ್ ಬಿಜಿ ಸ್ಟಡಿ ನಡ್ದದ ನೋಡು. ನೋಡ್ರಿ ಉಗುಳಚ್ಚ ಉಗುಳಚ್ಚ ಏನೋ ಮಾಡಾಕತ್ತ. ಪಿಲ್ಯಾ ಏನು ಮಾಡತ್ತಿ ಏನು ಮಾಡತ್ತಿ? ಎ ಬಿ ಸಿ ಡಿ ಬರೀತೇನಾ?
ಹಾ.
ಹ್ಞೂ ಬರಿ ಬರಿ.
मम्मी कर ना.
ಏನು ಹ್ಞೂ ಅವರಿಗೆ ಮೊಬೈಲ್ ಕನೆ ಒಟ್ಟು ಆವಾಜ್ ಹೆಚ್ಚಿಗೆ ಮಾಡೋದಿಲ್ಲ, ಹತ್ರ ಮ್ಯಾಗ ಮಾಡೋದಿಲ್ಲ. ಮೈ ಮಾಡಿದಂದ್ರೆ ಟಿ ವಿನಾಗ ಕೊಟ್ಟು ಬಿಡ್ತು ನೋಡಿ, ಯಾರಿಗಾರ ಹೇಳ್ತೀನಿ ನಿಮಗೆ. ಹಾಂ, ಹತ್ರ ಮ್ಯಾಗ ಆವಾಜ್ ಮಾಡಿದ್ರಿ ಮತ್ತೆ ಹೇಳ್ತೀನಿ ಅವ ನಿಮಗೆ. ಕುಕ್ಕರ ಕುದ್ದೈತ್ರಿ, ಬಂದ್ ಮಾಡೀನಿ ಸದ್ಯಕ್ಕೆ. ನನಗೆ ಅದನ್ನು ಮಾಡಕ್ಕೆ ಈ ಸದ್ಯಕ್ಕೆ ಬೋಗಣಿ ಬೇಕ್ರಿ, ದೊಡ್ಡ ಬೋಗಣಿ. ಇದು ಫುಲ್ ದೊಡ್ಡದಾಗ್ತದ ರೀ, ಇದು ತೀರಾನೇ ತೀರಾನೇ ದೊಡ್ಡದಾಗ್ತದ. ಇದು ಮಾಡಿದ್ರೆ ಅರ್ಧಕ್ಕರ್ಧ ಬೊಗಣಿಗೆ ಹತ್ತಿ ಹೋಗುತ್ತಾ, ಬ್ಯಾಡ ಅಂತೇಳಿ ಇವಾಗ ಏನು ಮಾಡ್ತೀನಿ, ಮ್ಯಾಗ ಇನ್ನೊಂದು ಐತ್ರಿ ಅಲ್ಲಿ ಆ ಮನೆಗೆ ಇದ್ದಾಗ ಮಾಡ್ತಿದ್ನಲ್ಲ. ಸೊ ಒಂದು ಬೊಗಣೆಗ ಇದನ್ನ ಅಕ್ಕಿ ನೆನೆ ಇಟ್ಟಿನಿ, ಇದ್ರಕ್ಕಿನ್ನ ಇನ್ನೊಂದು ಸ್ವಲ್ಪ ದೊಡ್ಡದೈತ್ರಿ ಈ ಬೊಗಣಿಕಿನ, ಅದನ್ನು ತೆಗೆದಿಟ್ಟಿನಿ ಯೂಸ್ ಆಗಂಗಿಲ್ಲ ಅಂತೇಳಿ. ಈಗ ಬೇಕಾ ಬೇಕಾ ಯಾವಾಗಾರ ಮಾಡಿದ್ರು ಇದ್ರಾಗ ಮಾಡ್ತಿದ್ದೆ. ಸೊ ಈಗ ಇದ್ರೊಳಗೆ ಅಕ್ಕಿ ನೆನೆ ಇಟ್ಟಿನಲ್ಲ, ಹಂಗಾಗಿ ಬೇರೆದ್ರೊಳಗೆ ಡಬ್ಬ್ಯಾಗ ಇಟ್ಟಿನ್ರಿ ಅಲ್ಲಿ ಜರ್ಮನಿ ಡಬ್ಬಿ ಒಳಗೆ. ಈಗ ಅದ್ರೊಳಗೆ ಯಾವ್ದ್ರಾಗ ಇಟ್ಟಿನಿ ನೆನಪೇ ಇಲ್ಲ, ಎದ್ರಾಗ ಇಟ್ಟಿನಿ ಅಂತೇಳಿ. ಭಾಳ ದಿವ್ಸಕ್ಕೆ ಯೂಸ್ ಮಾಡೋದಾಗುತ್ತಾ. ಎಲ್ಲ ಚೆಕ್ ಮಾಡಿ ತೆಗೆದು ಬೊಗಣಿ ತೊಗೊಂಡು ನೆಕ್ಸ್ಟ್ ಕೆಲಸ ಶುರು.
कंप्यूटर.
ಬೆಳ್ಳುಳ್ಳಿ ಸುಲಿ ಅಂದರೆ ಈಗ ಅದನ್ನು ಮಾಡ್ಕೊತ ಕೂತಾನೆ ಈಗ ಅವ. ಒಟ್ಟ ಈ ಖಾಲಿ ಇದ್ನಂದ್ರೆ ಮಾಡ್ತಿದ್ದಿಲ್ಲ ಅಭ್ಯಾಸ, ಕೆಲಸ ಹೇಳಿನಂತೇಳಿ ಈಗ ಅಭ್ಯಾಸ ನಡ್ದದ. ಏನೇನು ಬರ್ದಿಯಪ್ಪ ಹೇಳು?
A B C D दिले सवाल एक बाकी.
ಹ್ಞೂ ಅದು ಬೆಳ್ಳುಳ್ಳಿ ಸುಲಿ ಈಗ ಅದು ಮಾಡಿ ಇಲ್ಲ ಅಭ್ಯಾಸ ವಾ ಸುಲಿವ ಎಷ್ಟು ನಕರ ಮಾಡ್ತಾನೆ ನೋಡ್ರಿ ಇವ. ಆಕೆ ಕೂತ್ರ ಸುಮ್ಮ ಪಾಪ.
ಯಾರ್ಯಾರಿದ್ರು ತಳಗ ಆಡಲ್ಲಿ? ಎಲ್ಲ ಇದ್ರು ಹುಡುಗರು.
ಹಾ, वरचे पाच.
ಏನು ಆಡಿದ್ರಿ?
हा, लपाछपी.
ಏನು ಆಡಿದ್ರಿ? ಎಲ್ಲಿ ಎಲ್ಲಿ ಬೇಕಲ್ಲಿ ಸಂಧ್ಯಾ ಕುಂಡ್ರಬೇಡ್ರಿ ಕತ್ತಲ್ದಾಗ.
ना ना.
ಪಾರ್ಕಿಂಗ್ದಾಗ ಇವ್ರನ್ನ ಬಿಡಕ್ಕೆ ಅಂಜಿಕೆ ಬರ್ತಾರೆ ಫ್ರೆಂಡ್ಸ್. ಎಲ್ಲ ಕಡೆ ಲೈಟ್ ಚಾಲು ಇರಲ್ಲ ಅಲ್ಲಿ. ಕಳ್ಳ ಮುಟ್ಟಾಟ ಆಡಾಕತ್ತಿದ್ರಂತ, ಹಂಗಾಗಿ ಮತ್ತೆ ಎಲ್ಲಾರ ಕತ್ತಲ್ದಾಗ ಅಡ್ಕೊಳಕ್ಕೆ ಹೋಗಿ ಮತ್ತೆ ಝಟಲಾಲ ಹಚ್ಚಿ ನೋಡ್ತಾ ಇದ್ದಾರೆ ನೋಡ್ರಿ.
जेठालाल उल्टा चश्मा उल्टा.
ಉಲ್ಟಾ ಚಸ್ಮಾ ಅದ್ರೊಳಗೆ ಝಟಲಾಲ ಅದಾರಿಲ್ಲ, ಉಲ್ಟಾ ಚಸ್ಮದ.
हम्म, उल्टा. हाँ, जेठालाल.
ಮತ್ತು ತೆಗ್ದೆ ನೋಡ್ರಿ ಫ್ರೆಂಡ್ಸ್, ಬಗೋಣಿನ ತೊಳೆದು ಇಲ್ಲಿ ಇಟ್ಟೀನಿ ರೀ. ಯಜಮಾನ್ರು ಪಾವ್ ಅಗಳೇನೆ ತಂದು ಕೊಟ್ಟು ಹೋಗ್ಯಾರಿ, ಒಂದು ಮೂರು ಡಜನ್ ತರಿಸೀನಿ. ಮತ್ತು ಒಂದು ಚಾದಾಗ ಎದ್ಕೊಂಡು ತಿಂದೆ ನೋಡ್ರಿ. ಸೊ ಇವಾಗ ಅನ್ನಕ್ಕೆ ಇಟ್ಟೀನಿ. ಸ್ವಲ್ಪ ಇದು ಅನ್ನ ಆಗಲ್ರಿ, ಸ್ವಲ್ಪ ಇರಂಗಿರ್ಲಿ ಅಂತೇಳಿ. ಚಪಾತಿನ ಅದಾವ ಮಧ್ಯಾಹ್ನ ಮಾಡಿದ್ದು. ಹ್ಞೂ ಚಪಾತಿ ಅದಾವ ರೀ. ಮ್ಯಾಗ ಅರ್ಬಿ ಹಾಕಿ ಮುಚ್ಚಿಟ್ರು ಮ್ಯಾಮ್ ಬಿರ್ಸತ್ತಾವ, ಹಂಗಾಗಿ ಈ ಥರ ಇಟ್ಟು ನೋಡ್ರಿ. ಬೇಸ್ಗೆಗೆ ಒಂದೆರಡು ಹುಳೆನ ಸ್ವಲ್ಪ ಮೆತ್ತಗಿರ್ಬೇಕಂತೆ ಆ ಥರ ಮಾಡೀನಿ. ಇದಿನ್ನ ನೋಡ್ರಿ ಭಾಳ ಸುಡಕತ್ತೈತಿ. ಹಾಂ, ಇನ್ನು ಕುಕ್ಕರ್ ಬಿಡಕ್ಕೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಬೇಕು ರೀ ಆರಾಕದು. ಅಂದ್ರೆ ಕರೆಕ್ಟಾಗಿ ಇದು ಮಾಡಕ್ಕೆ ಬರ್ತಾ. ಇದು ಗುಳ್ಳಿ ನೋಡ್ರಿ ಹೆಂಗೆ ಇತ್ತು ಫ್ರೆಂಡ್ಸ್. ಇದು ಚಾಕುಲಿ ಕಟ್ ಮಾಡಿದೆ ನೋಡ್ರಿ, ಎಲ್ಲ ಕಾಯಿಪಲ್ಯ ಈ ಥರ ನೀರುಗಳಿದ್ದಂಗೆ ಎದ್ದು ಬಿಡ್ತು ನೋಡ್ರಿ. ಏನು ಶರೀರ ಒಮ್ಮೊಮ್ಮೆ ಸೂಕ್ಷ್ಮ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಗಟ್ಟಿ ಇದ್ದೆ ನಾನು, ಮೆತ್ತಗಂದ್ರೆ ಮೆತ್ತಗದಂಗೆ ಆಗ್ಬಿಟ್ಟೈತ್ರಿ. ಏನು ಮಾಡೋದು ಫ್ರೆಂಡ್ಸ್. ನಿಮ್ಗೊಂದು ಪುಟ್ಟದಾಗಿ ಒಂದು ಸ್ಟೋರಿನ ಹೇಳ್ಕೋಬೇಕು, ಯಾಕಂದ್ರೆ ಅದು ನಿಮಗೂ ಮೋಟಿವೇಶನ್ ಆಗ್ಬೋದು ಅಂತೇಳಿ ನಾನು ನಮ್ಮನ ಬಗ್ಗೆ ಮಾತಾಡಬೇಕು ಅಂತ ಕೇಸ್ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಇನ್ನೂ ಸ್ವಲ್ಪ ಟೈಮ್ ಐತಿ ಅದೆಲ್ಲ ಆಗೋದಿತ್ತು, ಹಾಗಾಗಿ ಆ ಗ್ಯಾಪ್ನ್ಯಾಗ ಒಂದು ನನ್ನ ಮನಸ್ಸಿನ ಭಾವನೆಯನ್ನು ಹಂಚ್ಕೊಂಡ್ರೆ ಆಯ್ತು ಅಂತೇಳಿ. ಇವತ್ತು ಯಾಕಂದ್ರೆ ಹೆಣ್ಣು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ನಮ್ಮಮ್ಮನ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಯಾಕಂದ್ರೆ ಎಂಥೋ ಕಷ್ಟದ ಪರಿಸ್ಥಿತಿಯೊಳಗೆ ಅವ್ರು ಯಾವ ಥರ ಫೇಸ್ ಮಾಡಿದ್ರು ಅಂತೇಳಿ. ಅಂದ್ರೆ ನನ್ನ ನನಗೆ ನಮ್ಮ ತಂಗಿಗೆ ಎರಡು ತಿಂಗಳ ಗ್ಯಾಪ್ ಇತ್ತು ರೀ. ಆಕೆದು ಫಸ್ಟ್ ಎರಡು ತಿಂಗಳ ಮುಂಚೆಗೆ ಡಿಲಿವರ್ ಆಯಿತು, ನನ್ನ ಸೆಕೆಂಡ್ ಎರಡು ತಿಂಗಳು ಆದ್ಮೇಲೆ ಡಿಲಿವರ್ ಆಯಿತು. ಇಬ್ಬರಿಗೂ ಚೊಚ್ಚಲು ಬಾಣ್ತನ, ಇಬ್ರದ್ದು ಸಿ ಸೆಕ್ಷನ್ನ. ಜೊತೆಗೆ ನಮ್ಮ ತಾಯಿಯವರ ತಾಯಿ ರೀ, ನಮ್ಮ ಹೆಣ್ಣಮ್ಮ, ಅವ್ರಿಗೆ ಏನೈತಿ ಸೊಂಟದ್ಲಿಂತ ಹಿಂಗೆ ಪಾದದವರೆಗೂ ಅವ್ರಿಗೆ ಒಟ್ಟ ಏನು ಇದು ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ಅಂದ್ರೆ ಬಿದ್ದಿದ್ರು ಅವರು, ಸೊಂಟದ ಎಲ್ಬ ಮುರಿದು ಬಿಟ್ಟಿತ್ತು ಅವ್ರಿಗೆ ಮೇನ್ ಎಲ್ಬ. ಹಾಗಾಗಿ ಎಲ್ಲ ಕೈ ಎಲ್ಲ ಮೂಮೆಂಟ್ ಮಾಡ್ತಿದ್ರು, ಮಾತಾಡ್ತಿದ್ರು, ಬಟ್ ಅವ್ರಿಗೆ ಹೇಳಕ್ಕೆ ಕುಂದ್ರಕ್ಕೆ ಬರ್ತಿದ್ದಿಲ್ಲ. ಅಂಥ ಟೈಮ್ದಾಗ ನಂದು ನಾರ್ಮಲ್ ಆಗುತ್ತೆ ಅನ್ನೋ ಒಂದು ಪೊಸಿಷನ್ ಇದ್ರೂ ಕೂಡ ಯಾಕೋ ನನಗೆ ನಾರ್ಮಲ್ ಆಗಲಿಲ್ಲ. ಸಾಕಷ್ಟು ಅದಕ್ಕೆ ರೀಸನ್ ಅದಾವು. ಡೆಲಿವರಿ ಸ್ಟೋರಿನ ಮತ್ತೊಂದು ಲಾಗ್ದಾಗ ನಾ ಹೇಳ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದ್ರೆ ನಮ್ಮ ತಾಯಿ ಆ ಟೈಮ್ದೊಳಗೆ ಒಂದು ಫೈನಾನ್ಸಲಿ ಇರ್ಬೋದು, ಒಂದು ಮೆಂಟಲಿ ಇರ್ಬೋದು, ಒಂದು ಹೆಣ್ಣಾಗಿ ಒಂದು ಗಂಡಾಗಿ ನಮ್ಮೆಲ್ಲ ಅಣ್ಣ ತಮ್ಮರ ಸ್ಥಾನವನ್ನು ನಮ್ಮ ತಾಯಿ ಒಬ್ಬರೇ ತುಂಬಿದ್ರು ಅವತ್ತು. ನನ್ನ ಡೆಲಿವರಿ ಆಯಿತು, ಮುಂದೆ ಒಂದು ತಾಸು ಎರಡು ತಾಸು ಟೈಮ್ ಐತ್ರಿ. ಮಗು ಇನ್ನೇನು ಬಾ ಪಕ್ಕದಲ್ಲಿ ಇತ್ತು ಸ್ನೇಹ. ಅದಾದ್ಮ್ಯಾಗ ಡಾಕ್ಟ್ರು ನೋಡಕ್ಕೆ ಬಂದರು.
मम्मी.
ಡಾಕ್ಟ್ರು ನೋಡೋಕೆ ಬಂದರು. ನೋಡೋಕೆ ಬಂದು ಆದ್ಮ್ಯಾಗ ಯಾಕೋ ಸ್ವಲ್ಪ ಮಗು ಪ್ರಾಬ್ಲಮ್ ಐತೆ ಅಂತೇಳಿ ಒಯ್ದು ಕಾಚಿನಾಗ ಇಟ್ಬಿಟ್ರಿ. ಒಂದೆರಡು ದಿನ ನೋಡಿದ್ವಿ, ಅದಾದ್ಮ್ಯಾಗ ಬಿಡಲಿಲ್ಲ, ಮಗುನ ನೋಡೋಕ್ಕೂ ಬಿಡಲಿಲ್ಲ. ಅಲ್ಲೇ I C ಯುದಾಗ ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ ಇಟ್ಬಿಟ್ರು. ಭಯ ಬಂದು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದ್ರಿ, ಅವ್ವ ಹಿಂಗಾಗೈತಪ್ಪ ಹುಡುಗಿನ ಹಿಂಗೆ ಇಟ್ಟಾರ ಅಂತೇಳಿ. ಕಾಮಣಿ ಅದು ಹಿಂಗೆಲ್ಲ ಇರ್ತಾವ, ಒಂದು ತಾಸು ಒಂದಿನ ಎರಡು ದಿನ ಹಿಂಗೆ ಕಾಮನ್ ಇಟ್ಕೊಂತಾರ ಅಂತ ಹಿಂಗೆ ಮಾಡಿದ್ವಿ. ಅದು ಬೇರೆ ಥರನೇ ಟರ್ನಿಂಗ್ ಆಗಿಬಿಡ್ತದು. ಅದಾದ್ಮ್ಯಾಗ ಯಜಮಾನ್ರು ಬಂದರು ಫ್ರೆಂಡ್ಸ, ಬಂದರು. ಏನೋ ಒಂದು ಟೈಮ್ದೊಳಗೆ ಅವ್ರ ಫ್ಯಾಮಿಲಿ ಒಳಗೆ ಇನ್ನೊಬ್ಬರು ಹೆಂಡತಿ ಇನ್ನೊಬ್ಬರು ಮಕ್ಕಳಿಗೆ ಫ್ಯಾಮಿಲಿ ಒಳಗನೆ ತಪ್ಪು ತಿಳ್ಕೊಬೇಡ್ರಿ, ಅವರಿಗೆ ಕಷ್ಟಕ್ಕೆ ಮಿಡಿದಂಥ ಮನಸ್ಸು ಯಾಕೋ ಅವರು ಸ್ವತಃ ಹೆಂಡತಿಗೆ ಮಕ್ಕಳಿಗೆ ಈ ಥರ ತೊಂದರೆ ಆದಂಥ ಟೈಮ್ದೊಳಗೆ ಒಂದು ನಮ್ಮ ತನ್ ನಮ್ಮ ಮಾವ ಈ ಥರ ಕುಡುಕ, ನಮ್ಮ ಅತ್ತೆ ಒಬ್ಬರು ಹೆಣ್ಮಗಳು ಎಲ್ಲ ಮೇಂಟೈನ್ ಮಾಡಬೇಕು ಹೆಂಗೆ ಏನು ಅಂತೇಳಿ ಅವರು ಫೈನಾನ್ಸಲ್ಲಿ ಎಲ್ಪ್ ಅನ್ನೋದು ಕೂಡ ಮಾಡಲಿಲ್ಲ. ಫೋನ್ ಹಚ್ಚನ ಆರಾಮ್ಸೆ ಬಂದರು ರೀ, ಅವ್ರ ದೋಸ್ತನ ಕರ್ಕೊಂಬಂದರು. ಐಷಾರಾಮಿ ಹೋಟೆಲ್ ಲಾಜ್ನೊಳಗೆ ಇರ್ತಿದ್ರು. ಒಂದು ಯಾವಾಗಾರ ಒಂದು ತಾಸಗಳಿಗೆ ಬಂದು ಅಷ್ಟೇ, ಮಗಳನ್ನೂ ನೋಡೋಕೆ ಬಿಡ್ತಿರ್ಲಿಲ್ಲ, ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ. ಅಷ್ಟೇ ಕೂತು ನಿಂತು ಒಂದು ಮೂರು ದಿನ ಇದ್ದು ಇನ್ನು ಮತ್ತು ಡಿಸ್ಚಾರ್ಜ್ ಕೊಡಲ್ಲಾಗೇರಿ ಮತ್ತೆ ಬರ್ತೀನಿ ಅಂತೇಳಿ ಅಷ್ಟೇ ಮಾತಾಡಿ ಬಂದುಬಿಟ್ರು. ಅಂದ್ರೆ ನಮ್ಮ ಪರಿಸ್ಥಿತಿ, ನಮ್ಮ ಒಂದು ಏನದು ಕಳೆದು ಬಂದಿರೋವಂಥ ಟೈಮ್ ನೋಡ್ರಿ, ಅದು ಯಾರಿಗೂ ಬರಬಾರ್ದು. ನಮ್ಮವ್ವ ಒಬ್ಬಾಕೆ ಹ್ಯಾಂಗೆ ನಿಭಾಯಿಸಿರ್ಬೇಕವ್ವ ಅದನ್ನೆಲ್ಲ ಅಂತೇಳಿ ಇವತ್ತು ಅದು ನೆನೆಸ್ಕೊಂಡ್ರೆ ಅಳು ಬರ್ತೈತಿ. ಯಾಕಂದ್ರೆ ನಮಗೆ ಅನುಭವ ಆದ್ಮ್ಯಾಗನೇ ಇನ್ನೊಬ್ರದ್ದು ಗೊತ್ತಾಗೋದಂತ ಹೇಳ್ತಾರೆ. ಅದಕ್ಕೆ ನಮ್ಮ ಕಷ್ಟ ಹೇಳತ್ನಾಗ ಒಬ್ಬರು ರೆಸ್ಪಾನ್ಸ್ ಮಾಡ್ತಿರಂಗಿಲ್ಲ, ಏನೋ ಒಂಥರ ಮಾತಾಡ್ತಾರೆ ನೋಡ್ರಿ, ಅವಾಗ ಅಂತಿರ್ತಾರೆ ಅವ್ರಿಗೂ ಅನುಭವ ಆತಂದ್ರೆ ಗೊತ್ತಾಗುತ್ತೆ ಅಂತೇಳಿ. ಹಂಗೆ ನಮಗೂ ಜೀವನ ಏನು ಅಂತೇಳಿ ಅನುಭವ ಇವಾಗ ಇವಾಗ ಆಗ್ತೈತಿ. ರೊಕ್ಕಿನ ಬಗ್ಗೆ ಇರ್ಬೋದು, ಮೊನ್ನೆ ಮಕ್ಳದೊಳಗೆ ಇರ್ಬೋದು, ಎಲ್ಲ ರೀತಿಯಿಂದನೂ ಹ್ಯಾಂಗೆ ಮಾಡಿದ್ಲಲ್ಲ ನಮ್ಮವ್ವ ಅಂತ ಒಂದು ಕಾಲದೊಳಗೆ ಅಪ್ಪ ಕುಡುಕ, ನಾಲ್ಕು ಮಂದಿ ಹೆಣ್ಮಕ್ಳು, ನಮ್ಮ ಎಜುಕೇಷನು ನಮ್ಮದೆಲ್ಲ ಹೆಣ್ಮಕ್ಳದ್ದು ಏನೇನು ಇರ್ತೈತಿ ಒಂದು ಇರುತ್ತೆ ರೀ ಹೆಣ್ಮಕ್ಳದ್ದು. ದೊಡ್ಡೋರಾಗೋದಿರ್ಬೋದು, ಏನೋ ಒಂದು ಫಂಕ್ಷನ್ ಆಗಿರ್ಬೋದು, ಪ್ರತಿಯೊಬ್ರದ್ದು ಫಂಕ್ಷನ್ ನಮ್ಮ ಮಮ್ಮಿ ಚೆನ್ನಾಗೇ ಮಾಡಿದಾಳ್ರಿ. ನಾಲ್ಕು ಮಕ್ಳು ಅದಾವ ಅಂತೇಳಿ ಒಬ್ರಿಗೊಂದು ಒಬ್ರಿಗೊಂದು ಅವ್ರು ಯಾವತ್ತೂ ಮಾಡಿಲ್ಲ. ಈಗ ಮೊಮ್ಮಕ್ಳಿಗೂ ಅದೇ ರೀತಿಯೇ ಪ್ರೀತಿ ತೋರಿಸ್ತಾರೆ, ಹೆಣ್ಣು ಮೊಮ್ಮಕ್ಳು ಇರಲಿ ಗಂಡು ಮೊಮ್ಮಕ್ಳು ಇರಲಿ. ಆ ಟೈಮ್ದೊಳಗೆ ನಮ್ಮ ಊರ್ಲಿಂದ ಎರಡು ಬಸ್ ಚೇಂಜ್ ಮಾಡ್ಬೇಕು ರೀ. ನಾಲ್ತೊಳಿಂದ ಮುದ್ದೆಬಾಳ, ಮುದ್ದೆಬಾಳಿಂದ ಇಳ್ಕಲ್ಲಿಗೆ ಈ ಥರ ಹೋಗ್ಬೇಕು. ಮನ್ಯಾಗೂ ರತ್ನ ಡಿಲಿವರಿ, ಆಕಿದು ಸಿ ಸೆಕ್ಷನ, ಅದು ಬಾಣ್ತಿ ಮತ್ತು ಮೊಮ್ಮಗಳು, ಮತ್ತು ಈ ಕಡೆ ನಮ್ಮ ಅಮ್ಮ ರೀ, ನಮ್ಮ ತಾಯಿಯವ್ರ ತಾಯಿನೂ ನಮ್ಮ ಅವ್ವನೇ ಇಟ್ಕೊಂಡು ಜೋಪಾನ ಮಾಡಿದ್ರು. ಏಳು ತಿಂಗಳು ನಮ್ಮ ಅಮ್ಮ ಬೆಡ್ ಅಡಿಟನೇ ಇದ್ದರು. ಅವ್ರದ್ದು ಎಲ್ಲನೂ ಬೆಡ್ಡಿನೊಳಗೆ ಒಂದು ಎರಡು ಏನು ಇರ್ತೈತೆ ನೋಡ್ರಿ, ಎಲ್ಲನೂ ಕೂಡ ಅದು ಮಾಡೋರು. ಮೊಮ್ಮಕ್ಳದ್ದು ಎರಡು ಬಾಣ್ತನ, ಎರಡು ಬಾಣ್ತನ, ಒಂದು ಬಿದ್ದಂಥ ತಾಯಿ, ಎಲ್ಲನೂ ಹೆಣ್ಣಾಗಿ ಗಂಡಾಗಿ ನಮ್ಮ ಅಮ್ಮನ್ನ ಹೆಗಲ ಮ್ಯಾಗ ಹಾಕೊಂಡು ಎಲ್ಲ ದವಾಖಾನಿಗೆ ತೋರಿಸ್ಕೊಂಡು ಬಂದಿದ್ದಾಳ್ರಿ ನಮ್ಮವ್ವ. ಒಂದೇನಪ್ಪ ಅಂತಂದ್ರೆ ನಮ್ಮ ಅವ್ವನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಆಗ್ತೈತಿ. ನಮ್ಮ ಅವ್ವನಂಥ ತಾಯಿನ ಪಡೆಯೋದಕ್ಕೆ ನಾವು ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿದ್ದೀವಿ. ದೇವರು ನಮ್ಮ ಅವ್ವಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಯಾರ ಮುಂದೆನೂ ಕೈ ಚಾಚದೇ ಇರೋ ಥರ ಕಾಪಾಡಲಿ ಅಂತೇಳಿ ನಾನು ಹಗಲಿ ರಾತ್ರಿ ಅದನ್ನೇ ಬೇಡ್ಕೊಳೋದು. ಭಾಳಷ್ಟು ಭಾಳ ನೊಂದಿದ್ದಾಳೆ ನಮ್ಮ ತಾಯಿ, ಕಷ್ಟಪಟ್ಟಿದ್ದಾಳೆ. ಇಂಥ ಒಂದು ದಿನದೊಳಗೆ ನಮ್ಮ ತಾಯಿ ಅಂತವ್ರನ್ನ ಗುರುತಿಸಿ ಯಾರಾದರೂ ಮಹಿಳಾ ಸಂಘದವ್ರಾಗಿರ್ಬೋದು, ಸ್ತ್ರೀ ಶಕ್ತಿ ಸಂಘದವ್ರಾಗಿರ್ಬೋದು, ಯಾಕಂದ್ರೆ ಈ ಗುಡುಕು ಗಂಡನ ಜೊತೆ ನಾಲ್ಕು ಮಕ್ಕಳು ಕಟ್ಕೊಂಡು ಅವ್ರದ್ದು ಎಲ್ಲನೂ ಎಜುಕೇಷನ್ನಿಂದ ಹಿಡ್ಕೊಂಡು ಮದ್ವೆ ಮುಂಜಿ ಎಲ್ಲನೂ ಕೂಡ ಮಾಡಿ ಒಂದು ದಂಡಿಗೆ ಹಚ್ಚಿದಾರಂತಂದ್ರೆ ಅದು ಕೂಡ ಒಂದು ಸಾಧನೆನೇ ನೋಡ್ರಿ ಫ್ರೆಂಡ್ಸ್. ಯಾಕಂದರೆ ಹೆಣ್ಣಾಗಿ ಗಂಡಾಗಿ ಎರಡೂ ಕೂಡ ನಮ್ಮ ತಾಯಿನ ಪಾತ್ರವನ್ನು ನಿಭಾಯಿಸ್ಕೊಂಡು ಇವತ್ತಿನವರೆಗೂ ಬರ್ತಾ ಇರ್ತಾರೆ. ಸೊ ಹಾಗಾಗಿ ಅಂಥವ್ರಿಗೆ ಒಂದು ನಮ್ಮ ತಾಯಿಗೆ ಸನ್ಮಾನ ಒಂದು ನೋಡ್ಬೇಕನ್ನೋದೊಂದು ಭಾಳ ಆಸೆ ಐತಿ ಫ್ರೆಂಡ್ಸ. ಅದಾಗಲಿ, ನೆರವೇರಲಿ. ಯಾಕಂದ್ರೆ ಇನ್ನು ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿ ನಮ್ಮ ತಾಯಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಥರದ್ದು ಹೆಣ್ಮಕ್ಳನ್ನು ಗುರುತಿಸಿ ಸರ್ಕಾರ ಆಗಿರ್ಬೋದು, ಒಂದು ಯಾವುದೋ ಸಂಘಗಳಾಗಿರ್ಬೋದು, ಅವರ ಅನುಭವದ ಮಾತುಗಳನ್ನು ಒಂದು ಎಲ್ಲ ರೀತಿಯಿಂದನೂ ಕೂಡ ಕಷ್ಟದೊಳಗಿರುವಂಥ ಹೆಣ್ಮಕ್ಳು ತಿಳ್ಕೊಳೋದಿಕ್ಕೆ, ಧೈರ್ಯ ಪಡ್ಕೊಳೋದಿಕ್ಕೆ ಒಂದು ಆಸ್ಪದ ಆಗ್ತೈತಿ. ಅಂಥವ್ರನ್ನ ಗುರುತಿಸಿ ಒಂದು ಸನ್ಮಾನ ಮಾಡೋದಾಗಿರ್ಬೋದು, ಇಲ್ಲ ಅಂಥವ್ರದ್ದು ಮಾತುಗಳನ್ನು, ಅವ್ರ ಅನುಭವ ಯಾವ ಥರ ಎಲ್ಲ ಅದನ್ನು ಜೀವನವನ್ನು ಸಾಗಿಸ್ತಾ ಬಂದರು, ಯಾವ ಥರ ಅವರು ಒಂದು ಫೈನಾನ್ಸಲ್ಲಿ ಫಿಟ್ ಆಗ್ತಾ ಬಂದರು. ನಮ್ಮವ್ವ ಎಲ್ಲವನ್ನೂ ಮಾಡಿದ್ದಾರೆ ರೀ. ಕೋಳಿ ಸಾಗಾಣಿಕೆ ಮಾಡಿದಾರೆ, ಹಾಲು ಹೈನುಗಾರಿಕೆ ಮಾಡಿದಾರೆ, ಕಿರಾಣಿ ಅಂಗಡಿ ಮಾಡಿದಾರೆ, ಕಾಯಿಪಲ್ಯ ಮಾರಿದಾರೆ, ಚುರುಮುರಿ ಮಾರಿದಾರೆ, ಹಣ್ಣುಗಳ್ನ ಮಾರಿದಾರೆ, ಒಂದ ಎರಡು ಎಲ್ಲನೂ ಮಾರಿದಾರೆ. ಅದಕ್ಕೆ ಹೇಳ್ತಾಳೆ ನಮ್ಮವ್ವ ಯಾವಾಗಾರ ಕೂದಲ ತುಂಬೋದು ಚಪ್ಪಲ್ ಹೊಲಿಯೋದು ಬಿಟ್ಟು ನಾ ಎಲ್ಲ ರೀತಿ ದಂಧೆ ಮಾಡಿದ್ದೀನಿ ಅಂತೇಳಿ. ಹಾಗಾಗಿ ನಮ್ಮ ತಾಯಿ ಬಗ್ಗೆ ನಮಗೆ ಭಾಳಷ್ಟು ಹೆಮ್ಮೆ ಐತಿ. ಎಲ್ಲರಿಗೂ ಅವ್ರ ತಾಯಿ ತಂದೆ ದೇವರು ಸ್ಥಾನದಾಗಿಟ್ಟು ಇದು ಮಾಡ್ತಾರೆ. ನಮ್ಮ ತಂದೆ ಇದ್ರು ನಮ್ಗೆ ಈ ಭೂಮಿಯೊಳಗೆ ಈ ಜನ್ಮ ತಾಳೋದಕ್ಕೆ ಒಂದು ಕಾರಣ ಆಗಿದ್ದಾರೆ ಅಂತ ಬಿಟ್ರೆ ಅವ್ರು ನಮ್ಗೆ ಜಾಸ್ತಿ ಮಾಡುವಂಥ ಕರ್ತವ್ಯಗಳು ಏನೂ ಮಾಡಿಲ್ಲ. ಮತ್ತು ಹಂಗತೆ ಹೇ ಮಾಡಿಲ್ಲ ಅಂತ ಹೇಳ್ಕೊಳಕ್ಕೂ ನಮಗೇನು ಕಮ್ಮಿ ಪನ್ನ ಅಂತ ಅನ್ಸಂಗಿಲ್ಲ. ನಮ್ಮ ತಂದೆ ತಾಯಿ ಕಷ್ಟಪಟ್ಟಿದ್ದಾರೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನಮ್ಮೆಲ್ಲ ಒಂದು ಹೊಣೆಗಾರಿಕೆ ನಮ್ಮ ತಾಯಿನೇ ಹೊತ್ಕೊಂಡು ಹೆಣ್ಣು ಗಂಡು ಆಗಿ ಅವರೇ ಎಲ್ಲ ನೋಡ್ಕೊಂಡಿರೋದ್ರಿಂದ ನಮ್ಮ ತಾಯಿ ಬಗ್ಗೆ ಹೆಮ್ಮೆ ಅಂತ ಅನಿಸ್ತೈತಿ. ಸೊ ನಿಮ್ಮ ಒಂದು ಯಾವುದಾದ್ರೂ ಈ ಥರದ್ದು ಸ್ಟೋರಿಯನ್ನು ನೀವು ಶೇರ್ ಮಾಡ್ಕೊಳೋದಾಗಿದ್ರೆ ನೀವು ನನಗೆ ಹೇಳ್ರಿ, ನಾನು ನಿಮ್ಗೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕಂತೇಳಿ ಹೇಳ್ತಿರ್ತೀನಿ. ಎಲ್ಲರದ್ದು ಒಂದೊಂದು ಜೀವನದೊಳಗೆ ಸಾಧನೆ ಅನ್ನೋದು ಇದ್ದೇ ಇರ್ತೈತಿ. ಸೊ ಇವತ್ತಿನ ದಿನ ಈ ವಿಷಯನ ಶೇರ್ ಮಾಡ್ಕೊಂಡ್ರೆ ಖುಷಿ ಅಂತ ಅನಿಸ್ತೈತೆ ಅಂತೇಳಿ ನಾನು ಹೇಳ್ಕೊಂಡೆ ನೋಡ್ರಿ. ನನ್ನಮ್ಮ ಗ್ರೇಟ್. ಆ ಟೈಮ್ದಾಗ ಯಾವ ಥರ ಎಲ್ಲ ಅವರು ಮೆಂಟಲಿ, ಫಿಸಿಕಲಿ, ಫೈನಾನ್ಸಿಯಲಿ ಯಾವ ಥರ ಸ್ಟ್ರಾಂಗಾಗಿ ನಿಂತಿರ್ಬೋದು, ಅವ್ರ ನೋವನ್ನು ಯಾವ ಥರ ನುಂಗ್ಕೊಂಡಿರ್ಬೋದು, ಅದನ್ನೆಲ್ಲ ಇವತ್ತು ನೆನೆಸ್ಕೊಂಡ್ರೆ ಖುಷಿನಾಗುತ್ತಾ, ಬೇಜಾರನ್ನಾಗುತ್ತಾ. ನಾನು ನಮ್ಮನ್ನು ನನ್ನ ತಾಯಿನ ನೋಡಿ ನಾವು ಮುಂದೆ ಹೆಜ್ಜೆ ಇಟ್ಕೋತಾ ನಾವು ಮುಂದೆ ಜೀವನ ಮಾಡ್ಕೋತಾ ಹೋಗ್ಬೇಕಪ್ಪ ಅಂತೇಳಿ ಒಂದು ಧೈರ್ಯ ಬರ್ತೈತಿ. ಸೊ ಎಲ್ಲ ತಾಯಂದಿರಿಗೂ ಒಂದು ಸೆಲ್ಯೂಟ್ ಹೇಳ್ತಾ ನಮ್ಮ ತಾಯಿಗೋಸ್ಕರ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡ್ತಿರ್ತಾರೆ ಅವರು ಖುಷಿ ಆಗ್ತಾರಂತ ಅನ್ಕೊಂಡಿನಿ. ನಾವು ಅನುಭವ ಹೆಂಗೆ ಹೆಂಗೆ ನಮಗೂ ಇಳಿತು ಬರ್ತಾ ತಿಳಿತು ಬರ್ತಾ ಅಂತ ಹೇಳ್ತಾರೆ. ನಮ್ದು ಹೆಂಗೆ ಹೆಂಗೆ ವಯಸ್ಸು ಹೆಚ್ಚಾಗ್ತಾ ಐತಿ ನೋಡ್ರಿ. ಹಂಗಂಗೆ ಅನುಭವನೂ ಕೂಡ ನಮ್ಗೆ ಸಿಗ್ತಾ ಹೋಗಕತ್ತೈತಿ. ಸೊ ಓಕೆ ಫ್ರೆಂಡ್ಸ, ಹೆಂಗೆ ಅನಿಸಿತು ಈ ಒಂದು ಅನುಭವದ ಮಾತು? ಈ ಒಂದು ದಿನ ಈ ಒಂದು ಮಾತುಗಳನ್ನ ಹೇಳೋದಕ್ಕೆ ಖುಷಿ ಅಂತ ಅನಿಸ್ತದ. ಇವತ್ತು ಈ ದಿನಕ್ಕೆ ಈ ಈ ಒಂದು ವಿಡಿಯೋ ಒಳ್ಳೆ ಹಂತ ತೊಗೊಳತ್ತ, ಒಂದು ಒಳ್ಳೆ ಒಳ್ಳೆ ಅಂತ ಒಳ್ಳೇದಂತ ಹೇಳ್ತೀನಿ ಅಷ್ಟೇ, ಜಾಸ್ತಿ ಏನೇ ಹೇಳಕ್ಕೆ ಬರಲ್ರಿ. ಮತ್ತು ಅದನ್ನು ಯಾವ ಥರ ಅದನ್ನು ಬಿಂಬಿಸಿ ಮಾತಾಡಬೇಕು ಮಾತುಗಳ ಮುಖಾಂತರ ಅಂತ ನಂಗೆ ಗೊತ್ತಾಗಂಗಿಲ್ಲ. ಒಟ್ಟಿನಲ್ಲಿ ನಿಮ್ಗೆ ವಿಷಯ ಈ ಥರ ಮುಟ್ಟಿಸ್ಬೇಕಾಗಿತ್ತು, ಹಾಗಾಗಿ ಮುಟ್ಟಿಸ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಸ್ಪೆಷಲ್ ಅಂತ ಇವತ್ತಿನ ದಿನ ಸ್ಪೆಷಲ್ ಡೇ ಅಂತೇಳಿ ನಾವು ಹೆಣ್ಮಕ್ಳು ಎಲ್ಲರೂ ಗ್ರೇಟ್ ರೀ. ಏನೇ ನೋವಿದ್ರು ನುಂಗ್ಕೊಂಡು ಗಂಡನ ಮನೆ ಅಂದ್ರಾಗ ಹೆಣ್ಮಕ್ಳು ಮದುವೆ ಆದಂಥರಂದ್ರು ಗಂಡನ ಮನ್ಯಾಗ ಏನೋ ಒಂದು ಪ್ರಾಬ್ಲಮ್ ಇದ್ರು ಮೇನಾಗಿ ಗಂಡ ಒಬ್ಬ ಸರಿ ಇತ್ತಪ್ಪ ಅಂತಂದ್ರೆ ಎಲ್ಲನೂ ಸರಿ ಆಗಿಬಿಡ್ತೈತಿ. ನೂರು ಟೆನ್ಷನ್ ಇದ್ರು ನೂರು ತೊಂದರೆ ಇದ್ರೂ ಮರಿಬೋದು. ಆದ್ರೆ ಆ ನೂರರೊಳಗೆ ನಂದೊಂದು ಅನ್ನೋ ಥರ ಗಂಡನೂ ಸ್ವಲ್ಪ ಎತ ಅಡ್ಮುಟ್ಟ ಇತ್ತಪ್ಪ ಅಂತಂದ್ರೆ ಹೆಣ್ಣಿನ ಪರಿಸ್ಥಿತಿ, ಆ ಗೋಳ, ಆ ಒಂದು ನೋವು ಯಾರಿಗೂ ಬೇಡ. ದಿನ ಪ್ರತಿದಿನ ಜೀವಂತ ಸಮಾಧಿ ಥರ ಹೆಣ್ಮಗಳು ಬದುಕ್ತಿರ್ತಾಳೆ. ಯಾರೇ ಗಂಡು ಮಕ್ಕಳು ಅಣ್ಣ ತಮ್ಮರು ವಿಡಿಯೋ ನೋಡಕತ್ತಿದ್ರ ನಿಮ್ಮ ನಿಮ್ಮ ಹೆಣ್ಮಕ್ಳು ಆಗಿರ್ಬೋದು, ನಿಮ್ಮ ಮನ್ಯಾಗ ಅಕ್ಕ ತಂಗಿ ಅವ್ವ ತಾಯಿ ಹೆಂಡ್ತಿನೂ ಕೂಡ ಗೌರವದಿಂದ ನೋಡ್ರಿ. ಸಮಾಜದ ಹೆಣ್ಮಕ್ಳನ್ನು ಕೂಡ ಗೌರವದಿಂದ ನೋಡ್ತಾ ಬಂದರೆ ಯಾವ ಹೆಣ್ಮಕ್ಳಿಗೂ ಕೂಡ ಅನ್ಯಾಯ ಆಗೋದಿಲ್ಲ. ಸೊ ಸೌಜನ್ಯ ಕೇಸ ಎಲ್ಲಿಗೆ ಹೋಗುತ್ತೆ ಏನೋ ನೋಡ್ತಿರ್ತೀನಿ ಅಪ್ಡೇಟ್ ಅದ್ರ ಬಗ್ಗೆನೂ ಕೂಡ. ಆ ಹೆಣ್ಮಗಳಿಗೆ ಅನ್ಯಾಯ ಆಗಿರೋದಕ್ಕೆ ನ್ಯಾಯ ಸಿಗಲಿ, ಆ ಒಂದು ಧರ್ಮಸ್ಥಳ ಮಂಜುನಾಥ ಒಂದು ಒಳ್ಳೆಯ ನ್ಯಾಯವನ್ನು ಕೊಡಲಿ ಅಂತ ಕೇಳ್ಕೊತಾ ಈ ಮಮ್ಮಿಯ ಒಂದು ಅನುಭವದ ಮಾತುಗಳನ್ನ ಹೇಳ್ಕೊಂಡಿರೋದ್ರಿಂದ ನಿಮ್ಗೆ ಹೆಂಗೆ ಅನಿಸ್ತು? ನೀವು ಕೂಡ ಆ ಥರದ್ದು ಏನೋ ಸಿಚುವೇಶನ್ ಅನುಭವಿಸ್ತಾರಾಗಿದ್ರೆ ನನಗೆ ಕಮೆಂಟ್ನಾಗ ತಿಳಿಸ್ರಿ, ಇಲ್ಲ ನನ್ನ ಮೇಲ್ I D ಕೊಡ್ತೀನಿ ಬೇಕಾರೆ. ಇನ್ಮ್ಯಾಗ ಈ ಥರದ್ದು ಸ್ಟೋರಿಗಳನ್ನ ನಿಮ್ಗೆ ಕೇಳೋದಿತ್ತು, ಇನ್ನೊಬ್ರಿಗೆ ಮೋಟಿವೇಶನ್ ಆಗುತ್ತಂದ್ರೆ ನಾನು ವಾಟ್ಸಪ್ ನಂಬರು ಕೂಡ ಹಾಕ್ತೀನಿ. ಜಸ್ಟ್ ವಾಯ್ಸ್ ಕಾಲ ಇಲ್ಲ ನೀವು ಟೈಪ್ ಮಾಡಿ ನಿಮ್ಮದು ಸ್ಟೋರಿನ ಹೇಳ್ಕೊಬೋದು. ಅದಕ್ಕೆ ಸ್ವಲ್ಪ ಅದೇ ಐಡಿಯಾ ನಡೆದೈತಿ, ಅದ್ರ ಬಗ್ಗೆ ಮುಂದಿನ ದಿನಗಳದೊಳಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಬರ್ರಿ, ಶುಭ ಮಹಿಳಾ ದಿನಾಚರಣೆ ಅಂತೇಳಿ ನಮ್ಮ ಸ್ನೇಹಗ ಪಿಲ್ಲುಗ ಐಸ್ ಕ್ರೀಮ್ <laughs> ಕೊಟ್ಟೋಗೇನ್ರಿ. ನಾನು ಕೂಡ ನಮಗಿಲ್ಲನ ಪೇ ವೈನಿದರಿಗಂದ ಇಲ್ಲ ಇಲ್ರಿ ಮಗಳಿಗೆ ಅಷ್ಟೇ ಅಂತೇಳಿ ಹುಡುಗಾಟ ಮಾಡಿ ಕೊಟ್ಟೋಗ್ಯಾನ. ಈಗ ಪಾವ್ ಬಜ್ಜಿದು ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಕುದ್ದೈತ್ರಿ, ಸ್ವಲ್ಪ ಮಗ್ಸಕತ್ತಿ ನೋಡ್ರಿ. ಇದು ಈ ಯಾವಾಗ ತೊಗೊಳಕ ಎಷ್ಟು ಎಕರ್ಲಾಡಿದ ಇಷ್ಟೊತ್ತನ ಅದು ಫ್ರಿಜ್ಜಿನಿಂದ ಬಿದ್ದುಬಿಟ್ಟೈತ್ರಿ ಫ್ರೆಂಡ್ಸ್. ಅಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬ್ಯಾಗ ಇಟ್ಟಿರ್ತೀನಿ ಮೂಲ್ಯಾಗ ಎಲ್ಲ ಚಮಚಗಳದೆಲ್ಲಾನು. ಇವ್ರು ನನ್ನ ಮಕ್ಳು ಅದಾರಲ್ರಿ, ಪಿಲ್ಲೆ ಅದು ಫ್ರಿಜ್ ತೆಗೆಯೋದು ಇಡೋದು ತೆಗೆಯೋದು ಹಾಕೋದು ಮಾಡಿ ಅದು ಮುಂದಕ್ಕೆ ಬಂದೈತಿ, ಅದು ಹಿಂದೆ ಜರ್ದು ಬಿದ್ದುಬಿಟ್ಟೈತ್ರಿ, ಹಿಂದಕ್ಕೆ ಹೋಗೈತಿ. ಇಟ್ಟತನ ಎಕ್ಕರ್ಲಾಟ ಮಾಡಿ ತೆಗೆದ್ವಿ ಅದನ್ನು ತೊಳ್ಕೊಂಡು ಮತ್ತೆ ಈಗ ಅದನ್ನು ಮಗಸ್ಕೊಂತ ಕೂತೀವಿ ನೋಡ್ರಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಸುಮ್ಮನೆ ಟೈಮ್ ವೇಸ್ಟ್ ಆಯ್ತು ನೋಡ್ರಿ. ಫ್ರಿಜ್ಜಿನಿಂದ ಹೊಲ್ಸಾಗೈತ್ರಿ ಫ್ರೆಂಡ್ಸ. ಇನ್ನೊಂದು ಎರಡು ದಿನ ಹೋಲ್ರಿ, ಯಜಮಾನ್ರಿದ್ದಾಗ ಅದು ಬಟನ್ ಬಂದ್ ಮಾಡಿಸಿ ಅದು ಮುಂದೆ ಎಳೆದು ಹಿಂದಿಂದೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಸ್ವಲ್ಪ ಎಲ್ಲ ಇದು ಭಾಳ ಹೊಲ್ಸದಂಗೆ ಆಗೈತ್ರಿ. ಇಡ ನೀಟ್ ಇಟ್ಟಿರ್ತೀನಿ ಮತ್ತು ಇದಾಗೈತಿ. ಆಮೇಲೆ ಆ ಕಡೆ ಈ ಕಡೆ ಏನು ಒಟ್ಟು ಜಂಜಾಟ್ ಇಲ್ಲಾರ್ದಂಗೆ ಮಾಡ್ಬೇಕಂತ ಅನ್ಕೊಂಡಿನಿ ಫ್ರಿಜ್ಜಿಂದ. ಸೊ ಆಹಾ, ಸುಡ್ತೈತಿ ನೋಡ್ರಿ, ಇನ್ನೂ ಮಸ್ತ್ ಸುಡಕತ್ತೈತಿ. ಆಯ್ತು, ಜಾಸ್ತಿ ಮಗ್ಸಂಗಿಲ್ಲ, ಇಷ್ಟೇ ಸಾಕು. ಕುದಿಯುವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಬೊಗಣೆಗನೆ ಈ ಥರ ಮಾಡ್ತೀನಿ, ಚೆನ್ನಾಗಂತ ಅನಿಸ್ತೈತಿ. ಇದು ಅಲ್ಲ ಬೆಳ್ಳುಳ್ಳಿ ಸುಂದ್ರೇನಿಲ್ಲ,
हम्म मगाशी तू थोडी घेतली का?
ನಾಲ್ಕು ಬೆಳ್ಳುಳ್ಳಿ ಅದಾವು. ಸು ಇದು
त्याला पण कर म्हण.
ಸಂತನ ಹೆಂಗ್ ಮಾಡ್ತಾಳ ಮಮ್ಮಿ, ಎರಡು ಮಾ ಎರಡು ಸುಳಿರಂದ್ರ ಅಲ್ಲಿ ಹೋಗಿ ಒಂದು ತಾಸು ಆಡ್ ಆಡಿ ಬಂದ್ರಿ, ಮತ್ತೆ ಕೂತು ಇಷ್ಟು ಇಬ್ಬರು ಜಗಳ ಎಬ್ಬಿಸ್ಕೊಂಡು ಕೂತೀರಿ. ಒಂದು ಕೆಲಸ ಹೇಳಿದ್ರೆ ಮಕ್ಳದ್ದು ಬ್ಯಾರೆನೇ ಇರ್ತೈತ್ರಿ ಸೋಗ. ಹೇಳ್ತಾಳ ಮಮ್ಮಿ ಒಂದು ಸಣ್ಣದು ಮಾಡ್ಬೇಕು ಅನ್ನೋದೇ ಇಲ್ಲ. ಓ, ನಿನ್ನ ವಯಸ್ಸಿನಾಗಿದ್ದ ಬಾಂಡೆ ಒಗ್ಯಾಣ ನೆಲ ಒರ್ಸೋದು ಎಲ್ಲ ಮಾಡ್ತಿದ್ವಿ ನಾವು. ಕಟ್ಟಿಗೆ ಸ್ವಲ್ಪ ಕಸ ಹುಡುಕೊಟ್ರೆ ಆಯ್ತು ಸುಸ್ತಾಗಿ ಕೊಡಿರ್ತಾಳ್ರಿ ನನ್ನ ಮಗಳು. ಮೂಗೆರ್ಸ್ಕೊತ ಮೂಗೆರ್ಸ್ಬೇಡಿ, ಅದಕ್ಕೆ ಎರ್ಸಿ ಸುಮ್ ಸುಮ್ಮನೆ.
सर्दी आला मला, ते खाली आलंय.
ಅಯ್ಯಯ್ಯ, ಸರ್ದಿ ಅಲೆ ಬಾರ ಮೇಲೆ ನಿಂಗೆ ಸರ್ದಿನೇ ಇರ್ತದ ನೋಡು. ಸುಮ್ಮನೆ ಮೂಗೆರ್ಸ್ತಾಳ್ರಿ. ಅದು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ, ಒಂಥರ ಹೊಲಸು ಯಾಕಡ್ರ ಕಾಣಿಸ್ತೈತೆ ಅದು. ನೆಗಡಿ ಬಂದಿಲ್ಲ ಏನಿಲ್ರಿ, ಬರೇ ಮೂನೆ ಕೈ ಹಾಕೋದು ಮೂನೆ ಕೈ ಹಾಕೋದು ಹಿಂಗ ಮಾಡಿ ಅದು ಮೂಗ್ಬಟ್ಟು ಚುಚ್ಚಿದ್ದೆಲ್ಲ ಉತ್ತು ಮಾಡ್ಕೊಂಡು ಮತ್ತೆ ಉಗಿಸಿ ಮತ್ತೆ ಬೇರೆ ಚುಚ್ಕೊಂಡದ್ರಿ. ಜರ್ಸ್ಕೊಂಬಿಟ್ಟಾಳ ಅದನ್ನ ಜಕ್ಕೊಂಡು ಜಕ್ಕೊಂಡು ಜಕ್ಕೊಂಡು. ಚಟ ಒಬ್ಬೊಬ್ರದ್ದು ಬ್ಯಾಡ್ ಹ್ಯಾಬಿಟ್ ಇರ್ತಾವ ನೋಡ್ರಿ ಹಂಗ. ಈಕಿ ಮೂಗ್ ಎರ್ಸೋದು ಮೂಗ್ನೆ ಕೈ ಹಾಕೊಳೋದು ಮಸ್ತ್ ಕೊಟ್ಟಿನ್ರಿ ಏಟ ನೋಡ್ದಾಗ. ಈಗ ಕಮ್ಮಿ ಮಾಡ್ಯಾಳ. ಇದಕ್ಕೇನಿಲ್ರಿ, ಎಣ್ಣೆ ಒಳಗೆ ಈಗೆಲ್ಲ ಮಗ್ಸಿನಲ್ಲ, ನೀವು ಬೊಗಣೆಗೆ ಎಣ್ಣೆ ಇಟ್ಟು ಇದ್ರಾಗ ಅಲ್ಲ ಲಸುನ್ ಪೇಸ್ಟ್ ಹಾಕಿ ಡೈರೆಕ್ಟ್ ಇದನ್ನ ಸುರಿವಿ, ಉಪ್ಪು, ಪಾವ್ ಬಜ್ಜಿ ಮಸಾಲ, ಬೇಕಾದಷ್ಟು ಖಾರ ಹಾಕಿಬಿಟ್ರೆ ಪಾವ್ ಬಜ್ಜಿ ರೆಡಿ. ಟೈಮ್ ಗೊತ್ತಾಗಲ್ಲ ನಿಮ್ಗೆ?
ರಾಮ ಅವ್ರನ್ನ ಮಾತಾಡ್ತದ, ಪಾರ್ಕಿಂಗ್ ಚಾಲು ಅದಲ್ಲ ಕೆಲಸ, ಹಿಂಗೆ ಮಾಡ್ತಿ?
पप्पा इथं बघ,
ಆಗಲ್ಲ
फाटलंय फाटलंय.
ಬಾ.
ಥಂಡಿಗೆ ಆಗ್ಯಾವ ಹೊಡ್ದಾವು.
थंडी कुठे आता, उन्हाळा आहे.
ನೋಡಿ, ಅವ ನಿನ್ನ ಖರೀದಿ ಕೊಟ್ಟವನು.
ಹನ್ನೊಂದುವರೆ ಟೈಮ್.
पप्पा लगेच
ಈಗ ಊಟ ಮಾಡ್ತೀವಿ ರೀ ನಮ್ಮ ಮನ್ಯಾಗ ನಾವು. ಒಂದಿನ ಫ್ರೀಯಾಗಿ ಏನ್ರ ಕುಂತು ಅದು ಏನಾಕಿರ್ಲಕ್ ಬಿಡ್ರಿ ಹೊಲಕ್ಕೆ.
ಪಾರ್ಕಿಂಗ ಈಗ ಅವ್ರದ್ದು ಎಲ್ಲ ಚಾಲು ಅದ ನೋಡಿ. ಖರೀದಿ ಆಗ್ಯದ ನೋಡು ನಿನ್ನ.
ಮ ನೀವು ಎಷ್ಟು ಶಾಣೆ ಇದ್ರಿ, ಎಷ್ಟು ಮಾತಾಡ್ತೀರಿ, ಅಲ್ಲಿ ಶಾಣಪನ ತೋರಿಸ್ಬೇಕಲ್ಲ ಮನ್ಯಾಗ ಅಟ್ಟೇನು.
ಅನ್ನ ಮಾಡ್ಕೋತಂದಾಗ ಮತ್ತೆ ಏನ ಮಾಡ್ಕೋತಂದ್ರೆ ದಮ್ಮೆ ಹಿಡಲಾಗಿಲ್ಲ.
ಯಾರು?
ಈಗ ನಾ ಮಾಡ್ಕೋತಾನೆ ಸೋಮವಾರ ನೀನು
ಏ ನಂದೇನು ಸಂಬಂಧ ಅದ?
ನಾ ಮಾಡ್ಕೋತಾನೆ.
ಅಯ್ಯಯ್ಯ,
ಈಗ ಅವನಿಗೆ ನಾಳೆ ಮುಂಜಾನೆ ಫೋನ್ ಹಚ್ತಾನೆ, ಇಲ್ಲ ಖರೀದಿ ಕೊಡು ನಾಳೆ ಬಾಡ ಎಲ್ಲ ತಕ್ಕೊಡ್ತಾನೆ.
ಗಂಡ್ಮಕ್ಳು ಅಂತಂದ್ರೆ ಶಾಣೆತನ ಎಲ್ಲಿ ತೋರಿಸ್ಬೇಕು, ಯಾರಿದ್ರಿ ತೋರಿಸ್ಬೇಕು, ಆ ಶಾಣೆತನಲಿಂದ ನಮಗೇನು ಒಳ್ಳೇದಾಗುತ್ತಾ ಅನ್ನೋದು ವಿಚಾರ ಮಾಡ್ಬೇಕ್ರಿ. ಆದ್ರೆ ನಮ್ಮ ಯಜಮಾನ್ರು ಹಂಗಿಲ್ಲ, ಏನು ಮಾತಾಡಿದ್ದು ಹೆಂಡತಿ ಮುಂದೆ, ಹೆಂಡತಿಗೆ ಕಿರಿಕಿರಿ ಮಾಡೋದು, ಹೆಂಡತಿಗೆ ಏನರ ಶಾಣ್ಪನ್ ತೋರ್ಸೋದು. ಎಲ್ಲೇನು ಶಾಣ್ಪನ್ ಮಾಡಿ ಹೌದು ಅನ್ಸ್ಕೊಂಡು ಮನೆ ಕೆಲಸ ಮಾಡ್ಕೊಂಬರೋರು ಅಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಅಷ್ಟೊತ್ತನ ಸುಮ್ಮನೆ ನಿಂತಾರ, ಅದು ಕೆಲ್ಸಿಗೆ ಬಲ್ಲ ಮಾತು ಮಾತಾಡ್ಕೋತ. ಈಗ ನಾವು ಹುಡುಗರು ಕುಂತೀವಿ, ಊಟದ ಸಂಬಂಧ. ಯಾಕಂದ್ರೆ ಒನ್ ಟೈಮ್ ಆದ್ರೆ ಇಷ್ಟು ಖುಷಿಲೇ ಮಾಡಿ ಒನ್ ಟೈಮ್ ಆದ್ರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂತ್ಕೊಂಡು ಉಣ್ಲಿಕ್ಕಂದ್ರೆ ಏನು ಉಪಯೋಗ ಐತ್ರಿ ಜೀವನ? ಸಾರ್ಥಕತೆ ಬೇಕೇನಿಲ್ಲ ಫ್ರೆಂಡ್ಸ್. ವಿಡಿಯೋ ನೋಡೋರು ಹಂಗೆ ಮಾಡಬೇಡ್ರಿ. ನಿಮ್ಮ ಫ್ಯಾಮಿಲಿಗೆ ಸಾಧ್ಯವಾದಷ್ಟು ದಿನಕ್ಕೊಂದು ಅರ್ಧ ತಾಸು ಇಲ್ಲ ಹತ್ತು ನಿಮಿಷದ ಫ್ರೀಯಾಗಿ ಟೈಮ್ ಕೊಡ್ರಿ, ಸಮಾಧಾನಲಿಂತೆ ಮಾತಾಡ್ರಿ. ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಲ್ಲ. ಎಂಥ ಎಮ್ ಎಲ್ ಎ ಎಂ ಪಿಗಳಿಗೆ ಟೈಮ್ ಸಿಗುತ್ತೆ, ನನಗೆ ಗಂಡು ಟೈಮ್ ಸಿಗೋದು. ಈಗ ಹನ್ನೊಂದುವರೆಗೆ ಉಣೋದು, ಈಗ ಮಕ್ಕೊಳೋದು ಯಾವಾಗ, ಎಡಿಟಿಂಗ್ ಮಾಡೋದು ಯಾವಾಗ, ಬೆಳಗ್ಗೆ ಏಳೋದು ಯಾವಾಗ? ಯಜಮಾನ್ರು ಒಬ್ಬರಿಂದ ನಮ್ದು ಎಲ್ಲ ಟೈಮ್ ಟೇಬಲ್ ಮಿಸ್ ಆಗ್ಬಿಡುತ್ತೆ ರೀ.
मला
ಹಾಂ, ಇದಾಗೈತತ್ತ ಲೋ ಬಿ ಪಿ ಫ್ರೆಂಡ್ಸ್. ನೋಡ್ರಿ ಪಾವ್ ಭಾಜಿ ಮಸ್ತ್
ಬೇಗ ದೇಮವ್ವ.
हम्म
ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಮಸಾಲೆ ಕಮ್ಮಿ ಬಿದ್ದೈತೆ ಅಂತ ಹೇಳತ್ತಾರ.
नाही तू बोल पप्पा.
ಸಾದಾ ಹಾಕೋರಿ, ರಸ ಹಾಕೋರಿ.
जेव्हा मी टीव्ही बघत असते ह्याला टीव्ही बघत असते, जेव्हा मोबाईल बघते तेव्हा मोबाईल बघत असते.
ನೀನು ನೋಡತ್ತೇನು ಮೊಬೈಲೀಗ?
नाही, आता मी टीव्ही बघायला तर टीव्ही मागायला आता.
ನಮ್ಮ ಇದಂದೇರು ಅದಾರ ನೋಡ್ರಿ. ಪಾವ್ ಭಾಜಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ. ನಾಳೆ ಇನ್ನೊಂದು ಪ್ಯಾಕೆಟ್ ತಂದು ಹಾಕ್ತಾ ಮಸಾಲ ಬರೋಬ್ಬರ ಆಗ್ತದಲ್ಲಪ್ಪಿ.
ಅನ್ನ
बाबा दे मला.
ಏ ಹೋಗೋ.
ನೀ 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 ಏಟ್ ತಿನ್ನಾಕ ಬಂದಿ ರಜಾ, ಅದಕ್ಕೆ ಮಾಡತ್ತಿ ನೀನು.
ಯಾವ?
ಬರ್ರಿ ಫ್ರೆಂಡ್ಸ, ಪಾವ್ ಭಾಜಿ ಇವತ್ತು ವುಮೆನ್ಸ್ ಡೇ ಸ್ಪೆಷಲ್ ನೋಡ್ರಿ ನಮ್ಮ ಮನ್ಯಾಗ.
ಗೊಂಡದಲ್ಲಿ. ನೀ ತೊಗೊಂಬಾ.
ನೀವೇನು ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ, ಊಟದ ಎಲ್ಲ ಆಯ್ತ್ರಿ. ಮಸ್ತಾಗಿ ಎಲ್ಲರೂ ಕಲ್ಲಂಗಡಿ ತಿಂದ್ವಿ. ಸ್ವೀಟ್ ಇತ್ತು ನೋಡ್ರಿ ಫ್ರೆಂಡ್ಸ್, ಕಲ್ಲಂಗಡಿ ಯಜಮಾನ್ರು ತೊಗೊಂಡು ಬಂದಿದ್ರು. ಬಿಚ್ಚಿ ಕಿವಿ ಒಂಥರ ಉಗಿ ಉಗಿ ಆದಂಗ ಅಂತ ಅನ್ಸಕತ್ತಾವು. ಜುಟ್ಲ ಹಾಕೊಂಡಿದ್ನಲ್ಲ ಅದನ್ನು ಕೂಡ ಬಿಚ್ಚಿ ಸುಮ್ಮ ಜಡಿ ಹಾಕೊಂಡ್ಬಿಡ್ತೀನಿ ರೀ ಸದ್ಯಕ್ಕೆ. ಇಲ್ಲಿಕಂದ್ರೆ ಅದು ಹಿಂದೆ ಒತ್ತಿದಂಗೆ ಅನ್ನಂಗೆ ಅಂತ ಅನಿಸ್ತೈತಿ. ಸೊ ಕೈ ಕಾಲದೆಲ್ಲ ಇಲ್ಲೆಲ್ಲ ಸ್ಲಿಮ್ ಆಗೀನ್ರಿ ಫ್ರೆಂಡ್ಸ, ಬಟ್ ಸ್ವಲ್ಪ ಹೊಟ್ಟೆ ಹೊಟ್ಟೆ ಒಂದು ಕಾಣ್ಸಕತ್ತೈತಿ ನೋಡ್ರಿ. ಕೈ ಕಾಲು ಸಣ್ಣ ಹೊಟ್ಟೆ ಡೂಮ್ ಅಂತಾರಲ್ಲ, ಸದ್ಯಕ್ಕೆ ಹಂಗಾಗೈತಿ ಎಲ್ಲ ನೋಡ್ರಿ. ಇಷ್ಟು ಲೂಸಾಗೆ ನೋಡ್ರಿ ಗಟ್ಟಿಯಾಗಿ ಸದ್ಯಕ್ಕೆ ನಾನು ನಂಬಿಟ್ಟಿನಿ. ಏನೋ ನನಗೆ ಬೇರೆ ತೋಚವಲ್ದಾಗೈತಿ. ಹಾಗಾಗಿ ಒಳ್ಳೇದಾಗುತ್ತಾ, ನಿಮಗೂ ಕೂಡ ಒಳ್ಳೇದಾಗಲಿ, ಆದಷ್ಟು ಸ್ಟ್ರಾಂಗ್ ಇರಲಿ ಇರ್ರಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಊರು ಅಂತ ಹೇಳ್ತಾ ಇವಾಗ ಟೈಮ್ ಹನ್ನೆರಡುವರೆ ಆಯಿತು. ಯಜಮಾನ್ರ ಸಂಬಂಧ ವೇಟ್ ಮಾಡ್ಕೋತ ಕೂತ್ರೆ ಇದೇ ಟೈಮೇ ಆಗ್ತೈತಿ. ಹಾಗಾಗಿ ಈಗ ಸದ್ಯಕ್ಕೆ ಅವ್ರದ್ದು ನಾನು ಜಾಸ್ತಿ ಇದು ಮಾಡೋಕೆ ಹೋಗಂಗಿಲ್ಲ. ನಾಳೆ ಸಂಡೇ ಇರೋದ್ರಿಂದ ಸ್ವಲ್ಪ ಆರಾಮ್ಸೆ ಎದ್ರು ಪರವಾಗಿಲ್ಲ, ಸೂಟಿ ಇರ್ತೈತಿ ಮಕ್ಳದ್ದು ಅಂತೇಳಿ ಸ್ವಲ್ಪ ಅಂದ್ರೆ ಒನ್ ಟೈಮ್ ಅಂದರೆ ಇರ್ಬೇಕು ರೀ ಫ್ರೆಂಡ್ಸ್. ಏನೇ ನೀವು ದುಡಿತೀರಿ, ಏನೇ ನೀವು ಕಷ್ಟಪಡ್ತೀರ ಅಂದ್ರೂ ಫ್ಯಾಮ್ಲಿಗೆ ಟೈಮ್ ಕೊಟ್ಟಿಲ್ಲ, ಫ್ಯಾಮಿಲಿ ಮೆಂಬರ್ಸಿಗೆ ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದ್ರೆ ಏನು ಮಾಡಿದ್ರು ಕೂಡ ಅದು ಏನೂ ಉಪಯೋಗ ಇಲ್ಲ ಅಂತ ಹೇಳ್ತಾ ಬ್ಲಾಗನ್ನು ಎಂಡ್ ಮಾಡ್ತೀನಿ ಎಂಡ್ ಮಾಡ್ತೀನಿ ಅಂತ ಅನ್ಕೋತಾನೆ ಮಾತಾಡ್ತಾ ಇದ್ದೀನಿ. ಸೊ ನಮಸ್ಕಾರ, ಬಾಯ್.